ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಕನ್ನಡಿಗರೆಲ್ಲರೂ ತುಂಬ ಪ್ರೀತಿಸುತ್ತಿದ್ದ, ತುಂಬ ಗೌರವಿಸ್ತಾ ಇದ್ದಂಥ ಒಬ್ಬ ಧೀಮಂತ ಲೇಖಕರು ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪನವರು, ಡಾಕ್ಟರ್ SL Bhyrappa ಇವತ್ತು ನಮ್ಮಿಂದ ದೂರವಾಗಿದ್ದಾರೆ. ಮೊದಲಿಗೆ ಆ ಹಿರಿಯ ಜೀವಕ್ಕೆ, ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ನೀಡಲಿ ಅಂತ ಕನ್ನಡಿಗರೆಲ್ಲರ ಪರವಾಗಿ ಕೇಳಿಕೊಂಡು ಈ ಒಂದು ಸಂಚಿಕೆಯನ್ನು ಅವರ ಗೌರವಾರ್ಥ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಭೈರಪ್ಪನವರನ್ನು ಕುರಿತಂತೆ ಬೇಕಾದಷ್ಟು ಮಾಹಿತಿಗಳು ಹರಿದು ಬರ್ತಾ ಇದೆ. ಭೈರಪ್ಪನವರು ಯಾರಿಗೂ ಅಪರಿಚಿತರೇನೂ ಅಲ್ಲ. 1931ನೇ ಇಸ್ವಿ ಹಾಸನ ಜಿಲ್ಲೆಯ ಸಂತೇಶಿವರದಲ್ಲಿ ಲಿಂಗಣ್ಣಯ್ಯ ಹಾಗೂ ಗೌರಮ್ಮ ದಂಪತಿಗಳ ಪುತ್ರರಾಗಿ ಅವರ ಜನನ ಆಯಿತು. ಈಗ 94ನೇ ವಯಸ್ಸಿನಲ್ಲಿ ಅವರು ನಮ್ಮಿಂದ ದೂರ ಹೋಗಿದ್ದಾರೆ. ಉಳಿದ ವಿವರಗಳೆಲ್ಲವೂ ನಿಮಗೆ ವಿಕಿಪೀಡಿಯಾದಲ್ಲಿ ಸಿಗುತ್ತೆ. ಬೇಕಾದಷ್ಟು ಮೀಡಿಯಾಗಳಲ್ಲಿ ಈಗ ಅದೆಲ್ಲವೂ ಹರಿದಾಡ್ತಾ ಇದೆ. ಅದನ್ನೆಲ್ಲ ನಿಮಗೆ ಮತ್ತೆ ಮತ್ತೆ ತಿಳಿಸಿಕೊಡೋದು ಈ ಒಂದು ಸಂಚಿಕೆಯ ಉದ್ದೇಶ ಅಲ್ಲ. ಯಾಕೆಂದರೆ ನಾನು ತುಂಬ ಪ್ರೀತಿಸುವ, ಗೌರವಿಸುವ ಒಬ್ಬ ಲೇಖಕರು ಡಾಕ್ಟರ್ SL ಭೈರಪ್ಪನವರು. ಒಂದು ರೀತಿಯಲ್ಲಿ ನಮ್ಮ ಜೀವನದ ಅವಿಭಾಜ್ಯ ಅಂಗ ಅವರು. ಯಾಕೆಂದರೆ 1980ರ ದಶಕದಲ್ಲಿ ನನ್ನದೊಂದು ಕಥೆ ಕರ್ಮವೀರದಲ್ಲಿ ಪ್ರಕಟವಾಗುತ್ತೆ. ಆ ಕಥೆಯ ಜೊತೆಯಲ್ಲಿ ನನ್ನ ವಿಳಾಸ ಇರುತ್ತೆ. ಆ ವಿಳಾಸವನ್ನು ನೋಡಿ ಒಬ್ಬ ಹೆಣ್ಣುಮಗಳು ನನಗೆ ಪತ್ರವನ್ನು ಬರೀತಾಳೆ. ಆಕೆಯ ಹೆಸರು ಲೀಲಾ. ಇವತ್ತು ನಾವಿಬ್ಬರು ಜೀವನ ಸಂಗಾತಿಗಳು. 45 ವರ್ಷಗಳ ದಾಂಪತ್ಯ ಜೀವನವನ್ನು ನಡೆಸ್ಕೊಂಡು ಬಂದಿದ್ದೀವಿ. ಇದಕ್ಕೆ ಕಾರಣವಾಗಿದ್ದು ಭೈರಪ್ಪನವರು. ಹೇಗೆ ಅಂದರೆ, ನನಗೆ ಪತ್ರ ಬರೆದಂಥ ಲೀಲಾ ನನ್ನ ಆಸಕ್ತಿಗಳ ಬಗ್ಗೆ ಕೇಳಿದಾಗ ನಾನು ಭೈರಪ್ಪನವರ ಕಾದಂಬರಿಗಳನ್ನು ಓದ್ತೀನಿ ಅಂತ ಪ್ರಮುಖವಾಗಿ ಹೇಳಿದ್ದು ಆಕೆಗೆ ಒಂದು ರೀತಿಯಲ್ಲಿ ಇಂಪ್ರೆಸ್ ಆಯಿತು. ಯಾಕೆಂದರೆ ಆಕೆ ಕೂಡ ಭೈರಪ್ಪನವರನ್ನು ಓದ್ತಾ ಇದ್ದಂಥ ಒಬ್ಬ ಓದುಗಳು. ಹಾಗಾಗಿ ನಮ್ಮಿಬ್ಬರ ನಡುವೆ ಪ್ರೇಮಾಂಕುರವಾಗಿ ನಾವು ವಿವಾಹ ಆಗೋದಕ್ಕೆ ಕಾರಣವಾಯಿತು. ಇವತ್ತು ಭೈರಪ್ಪನವರ ಅಷ್ಟೂ ಪುಸ್ತಕಗಳು ನಮ್ಮ ಮನೆಯ ಕಪಾಟಿನಲ್ಲಿವೆ. ಯಾವಾಗ ನಮಗೆ ಬೇಸರ ಆದರೂ ಯಾವುದೋ ಒಂದು ಪುಸ್ತಕವನ್ನು ತೆಗೆದು ಓದ್ತೀವಿ. ಓದ್ತಾ ಓದ್ತಾ ಆ ಪುಸ್ತಕ ಜೀರ್ಣವಾದರೆ ಮತ್ತೊಮ್ಮೆ ಹೋಗಿ ಹೊಸ ಪ್ರತಿಯನ್ನು ತಂದು ಆ ಜಾಗವನ್ನು ಭರ್ತಿ ಮಾಡ್ತೀವಿ. ಅಂದರೆ ಯಾವತ್ತೂ ಖಾಲಿ ಇರಬಾರ್ದು. ಭೈರಪ್ಪನವರ ಅಷ್ಟೂ ಕೃತಿಗಳು ನಮ್ಮ ಕಪಾಟಿನಲ್ಲಿ ಇರಬೇಕು.
ಇವತ್ತು ನಮ್ಮ ಒಂದು ಸರ್ಕಲ್ನಲ್ಲಿ, ನಮ್ಮ ವೃತ್ತದಲ್ಲಿ ಯಾರಿಗೇ ಭೈರಪ್ಪನವರ ಬಗ್ಗೆ ಏನಾದರೂ ಒಂದು ಮಾಹಿತಿ ಬೇಕು ಅಂತಾದಾಗ ಮೊದಲು ನಮಗೆ ಫೋನ್ ಬರುತ್ತೆ. ನೀವು ಅವರ ಎಲ್ಲ ಕೃತಿಗಳನ್ನು ಇಟ್ಟಿದ್ದೀರಿ, ಓದಿದ್ದೀರಿ, ಈಗಲೂ ಓದ್ತಾ ಇರ್ತೀರಿ. ಈ ಕಾದಂಬರಿಯಲ್ಲಿ ಈ ಪಾತ್ರ ಬರುತ್ತಲ್ಲ, ಇದ್ರ ಹೆಸರೇನು, ಅದೇನು, ಇದೇನು, ಹೀಗೆ ವಿವರಗಳನ್ನು ಕೇಳ್ತಾನೆ ಇರ್ತಾರೆ. ಅದೆಲ್ಲದಕ್ಕೂ ನಾವು ಉತ್ತರಿಸ್ತೀವಿ. ಯಾಕೆಂದರೆ ಅವರ ಪ್ರತಿಯೊಂದು ಕಾದಂಬರಿಯನ್ನು ಒಂದಕ್ಕಿಂತ ಹೆಚ್ಚು ಸಲ ಓದಿದ್ದೀವಿ, ಈಗಲೂ ಸಹ ಓದ್ತಾ ಇದ್ದೀವಿ. 60-70ರ ದಶಕದಲ್ಲಿ ನಮ್ಮಂಥ ಯುವಕರನ್ನು ಓದಿನ ಕಡೆಗೆ ಸೆಳೆದ ಬಹುಮುಖ್ಯ ಲೇಖಕರು ಭೈರಪ್ಪನವರು. ಯಾಕೆಂದರೆ ನಾವೆಲ್ಲ ನಿಯತಕಾಲಿಕಗಳನ್ನು ಓದ್ತಾ ಇದ್ವು, ಚಂದಮಾಮ, ಬಾಲಮಿತ್ರ ಇವುಗಳನ್ನೆಲ್ಲ ಓದ್ತಾ ಎನ್ ನರಸಿಂಹಯ್ಯನವರ ಕಾದಂಬರಿಯನ್ನು ಕದ್ದು ಓದ್ತಾ ಸಾಹಿತ್ಯದ ಕಡೆಗೆ ಆಕರ್ಷಿತರಾದಾಗ ನಮಗೆ ಯಾರಾದರೂ ಏನು ಓದ್ತಾ ಇದೆಯಾ ಅಂತ ಕೇಳಿದ್ರೆ ಏನಾದರೂ ಒಂದು ಗಂಭೀರವಾದದ್ದನ್ನು ಓದ್ತಿದ್ದೀನಿ ಅಂತ ಹೇಳೋದಕ್ಕೆ ಭೈರಪ್ಪನವರ ಕೃತಿಗಳು ಸಿಕ್ಕಿದ್ವು. ಭೈರಪ್ಪನವರ ಕೃತಿಗಳನ್ನು ಓದಬೇಕಾದ್ರೇ ನಾವು ಒಂದು ಮಟ್ಟದ ಬುದ್ಧಿವಂತರಾಗಿರಬೇಕು ಅನ್ನುವಂಥದ್ದೊಂದು ಭಾವನೆ ಅವತ್ತು ಅನೇಕರಲ್ಲಿತ್ತು. ಹಾಗಾಗಿ ಅವರನ್ನು ಓದ್ತಾ ಹೋದವು. ಅವರ ಕತೆ ಹೇಳುವ ಶೈಲಿ, ಅಧ್ಯಯನಶೀಲತೆ, ಸತ್ಯಶೋಧನೆ ಇವೆಲ್ಲವೂ ನಿಧಾನವಾಗಿ ನಮ್ಮ ಮನಸ್ಸಿನಲ್ಲಿ ಇಳಿತಾ ಇಳಿತಾ ಒಂದು ರೀತಿಯಲ್ಲಿ ನಾವು ಅವರ ಅಭಿಮಾನಿಗಳಾಗ್ತಾ ಹೋದವು. ಇದು ನನ್ನ ಕಾಲಘಟ್ಟದ ಅಸಂಖ್ಯಾತ ಓದುಗರ ಒಂದು ಪಯಣದ ಅನುಭವ. ನಾನು ಅವರ ಪ್ರತಿನಿಧಿಯಾಗಿ ಈಗ ಭೈರಪ್ಪನವರಿಗೆ ಗೌರವಾರ್ಥವಾಗಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ಆಗಲೇ ಹೇಳಿದ ಹಾಗೆ ಭೈರಪ್ಪನವರನ್ನು ಕುರಿತಂತೆ ಅಂಕಿಅಂಶಗಳನ್ನು ತಿಳಿಸೋದು ಈ ಒಂದು ಸಂಚಿಕೆಯ ಉದ್ದೇಶ ಅಲ್ಲ. ಯಾಕೆಂದರೆ ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಈ ಪುಸ್ತಕ ಓದಿ ಎನ್ನುವ ಒಂದು ಸರಣಿಯಲ್ಲಿ ಮೊದಲಿಗೆ ಅವರ ಆತ್ಮವೃತ್ತಾಂತ ಭಿತ್ತಿಯನ್ನು ನಾವು ಪರಿಚಯಿಸಿದ್ದೀವಿ. ಮುಂದೆ ಒಂದು ವಿವಾದಾತ್ಮಕವಾದಂಥ ಅವರ ಕೃತಿ ಆವರಣ, ಅದನ್ನು ಕೂಡ ಪರಿಚಯಿಸಿದ್ದೀವಿ. ಕೊನೆಯದಾಗಿ ಅವರು ಬರೆದಂಥ ಒಂದು ಕಾದಂಬರಿ ಉತ್ತರಕಾಂಡ, ಅದನ್ನು ಕೂಡ ನಮ್ಮ ಓದುಗರಿಗೆ ನಾವು ಪರಿಚಯಿಸಿದ್ದೀವಿ. ಭೈರಪ್ಪನವರ ಗೌರವಾರ್ಥ ಆ ಸಂಚಿಕೆಗಳನ್ನು ನಾಳೆಯಿಂದ ನಾವು ಮರುಪ್ರಸಾರ ಮಾಡ್ತೀವಿ. ಈಗ ಭೈರಪ್ಪನವರ ವಿಚಾರವಾಗಿ ನಾವು ನೆನೆಸಿಕೊಳ್ಳಬೇಕಾದಂಥ ವಿಚಾರ ಅಂದರೆ, ಅವರು ಯಾವುದನ್ನು ಅಧ್ಯಯನವಿಲ್ಲದೆ ಬರೀತಾ ಇರಲಿಲ್ಲ. ಅವ್ರು ಹೇಳ್ತಾ ಇದ್ದರು, ನಾನು ಹುಟ್ಟಿ ಬೆಳೆದಂಥ ಪರಿಸರದಿಂದಲೇ ನನ್ನ ಕಥೆಗೆ ಒಬ್ಬ ನಾಯಕ ಅಥವಾ ಪಾತ್ರಧಾರಿ ಬರಬೇಕು, ಪಾತ್ರಗಳು ನನ್ನ ಮಣ್ಣಿನ ನೆಲದಿಂದಲೇ ಬರಬೇಕು. ಆದರೆ ನಾನು ಹೇಳುವ ಕಥೆ ಕೇವಲ ಆ ಮಣ್ಣಿನ ಕಥೆ ಅಲ್ಲ, ಇಡೀ ಮನುಕುಲದ ಕಥೆಯನ್ನು ನಾನು ಹೇಳ್ತಾ ಹೋಗ್ತೀನಿ ಅಂತ. ಭಿತ್ತಿ ಅವರ ಆತ್ಮವೃತ್ತಾಂತವಾದರೂ ಸಹ ಅದರಲ್ಲಿ ಪ್ರಸ್ತಾಪಿತವಾಗಿರುವಂಥ ಸುಮಾರು ಅರ್ಧಕ್ಕಿಂತ ಹೆಚ್ಚು ಪ್ರಕರಣಗಳನ್ನು ಓದಿದಾಗ ಒಂದು ಮನ ಕಲಕುವಂಥ ಕಾದಂಬರಿಯನ್ನು ಓದಿದ ಅನುಭವ ಆಗುತ್ತೆ. ಯಾಕೆಂದರೆ ಭೈರಪ್ಪನವರ ಜೀವನ ಅಷ್ಟೊಂದು ಕಷ್ಟಕರವಾದ ಒಂದು ನೆಲೆಯಿಂದ ಮೂಡಿ ಬಂದಂಥದ್ದು.
ಹಾಗಂತ ಅವರು ಒಂದೇ ರೀತಿಯ ಗೀಳಿಗೆ ಬಿದ್ದು ಬರಿತಾ ಹೋಗಲಿಲ್ಲ. ನೋಡಿ, ಭೈರಪ್ಪನವರನ್ನು ನಾವು ಮೊದಲಿಗೆ ಧರ್ಮಶ್ರೀ ಕಾದಂಬರಿಯಿಂದ ಗುರುತಿಸ್ತಾ ಹೋಗ್ತೀವಿ. ಯಾಕೆಂದರೆ ಕಾದಂಬರಿ ರೂಪದಲ್ಲಿ ಪ್ರಕಟವಾಗಿದ್ದು ಅದೇ ಮೊದಲನೇದು. ಅದಾದ ಮೇಲೆ ಕೊನೆಯದಾಗಿ ಪ್ರಕಟವಾಗಿದ್ದು ಉತ್ತರಕಾಂಡ. ಈ ಧರ್ಮಶ್ರೀಯಿಂದ ಉತ್ತರಕಾಂಡದವರೆಗೆ 23 ಕಾದಂಬರಿಗಳಿದೆ. ಇದಲ್ಲದೆ ಅವರು ಸತ್ಯ ಮತ್ತು ಸೌಂದರ್ಯ, ಸಾಹಿತ್ಯ ಮತ್ತು ಪ್ರತೀಕ, ಕಥೆ ಮತ್ತು ಕಥಾವಸ್ತು, ನಾನೇಕೆ ಬರೆಯುತ್ತೇನೆ, ಹೀಗೆ ಕಾದಂಬರಿಯೇತರ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಇನ್ನು ಧರ್ಮಶ್ರೀಗಿಂತಲೂ ಮೊದಲು ಬರೆದಂಥ ಬೆಳಕು ಮೂಡಿತು, ಭೀಮಕಾಯ ಹಾಗೂ ಒಂದು ಸಣ್ಣ ಕಥೆಗಳ ಸಂಕಲನ, ಇವು ಅವರ ಸಾಹಿತ್ಯ ಕೃತಿಗಳು. ಅಂದರೆ ಸುಮಾರು 5-6 ದಶಕಗಳ ತಮ್ಮ ಜೀವನದಲ್ಲಿ ಅವರು ಬರೆದಿರೋದು ಇಷ್ಟೇ ಕೃತಿಗಳನ್ನು. ಯಾಕೆಂದರೆ ಒಂದೊಂದು ಕೃತಿಯನ್ನು ಬರೆಯುವಾಗ ಕೂಡ ಆಳವಾಗಿ ಅಧ್ಯಯನವನ್ನು ಮಾಡ್ತಾಯಿದ್ರು. ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತೀವಿ. ಭೈರಪ್ಪನವರು ಅದಕ್ಕೆ ಬಹಳ ಒಳ್ಳೆಯ ಉದಾಹರಣೆಯಾಗಿದ್ದರು. ಯಾಕೆಂದರೆ ಅವರು ಪ್ರಪಂಚದಾದ್ಯಂತ ಪ್ರವಾಸವನ್ನು ಮಾಡ್ತಾಯಿದ್ರು. ಜೊತೆಗೆ ಬೇಕಾದಷ್ಟು ಕೃತಿಗಳನ್ನು ಓದಿ ತಮ್ಮ ಒಂದು ಕಾದಂಬರಿಗೆ ವಸ್ತುಗಳನ್ನು, ವಿವರಗಳನ್ನು ಸಂಗ್ರಹಿಸ್ತಾ ಇದ್ದರು. ಅದೆಲ್ಲವನ್ನು ತಮ್ಮ ಅನುಭವದ ಮೂಸೆಯಲ್ಲಿ ಇಟ್ಟು ನಮಗೆ ಕಟ್ಟಿಕೊಡ್ತಾಯಿದ್ರು. ನಾನು ಪ್ರಾರಂಭದಲ್ಲೇ ಹೇಳಿದೆ, ನಾನು ತುಂಬ ಗೌರವಿಸುವ, ಪ್ರೀತಿಸುವ ಲೇಖಕರು ಎಸ್.ಎಲ್. ಭೈರಪ್ಪನವರು ಅಂತ. ನಾವು ಪ್ರೀತಿಸುವವರನ್ನು, ಗೌರವಿಸುವವರನ್ನು ನೋಡಬೇಕು, ಮಾತಾಡಿಸ್ಬೇಕು ಅಂತ ನಮಗೆ ಆಸೆ ಇರುತ್ತೆ. ನನಗೂ ಕೂಡ ಆ ಆಸೆ ಇತ್ತು. ಮೈಸೂರಿನಲ್ಲಿ ಅವರು ರೀಜನಲ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾಗ ಅದೇ ಕಾಲೇಜಿನಲ್ಲಿ ಅವರ ವಿದ್ಯಾರ್ಥಿನಿಯಾಗಿದ್ದಂಥ ನನ್ನ ಸ್ನೇಹಿತೆ ವೀಣಾ ಗದ್ವಾಲ್, ಈಗ ಆಕೆ ನಮ್ಮ ಜೊತೆಯಲ್ಲಿ ಇಲ್ಲ, ಆಕೆಯನ್ನು ದುಂಬಾಲು ಬಿದ್ದಿದ್ದೆ, ಒಂದು ಸಾರಿ ಎಸ್.ಎಲ್. ಭೈರಪ್ಪನವರನ್ನು ನನಗೆ ಭೇಟಿ ಮಾಡಿಸು ಅಂತ. ಅದಕ್ಕೆ ಆಕೆ ಹೇಳ್ತಾ ಇದ್ಲು, ಅವರು ನಮ್ಮ ಕ್ಲಾಸಿಗೆ ಬಂದು ನಮಗೆ ಪಾಠ ತಗೊಳ್ಳೋದೇ ಕಷ್ಟ, ಬೇರೆ ಯಾರೋ ಬರ್ತಾರೆ, ಯಾವಾಗಲೂ ಒಂದು ಮುಚ್ಚಿದ ಕೋಣೆಯಲ್ಲಿ ಕೂತು ಅವರು ಬರಿತಾ ಇರ್ತಾರೆ, ನಾವು ಅವರನ್ನು ನೋಡೋದೇ ಕಷ್ಟ, ನಿನಗೆ ಹೇಗೆ ಭೇಟಿ ಮಾಡಿಸ್ಲಿ ಅಂತ. ಕೊನೆಗೂ ನಾನು ಭೈರಪ್ಪನವರನ್ನು ವೈಯಕ್ತಿಕವಾಗಿ ಭೇಟಿ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ, ಅದಾದ ಮೇಲೆ ಅವರ ಕೃತಿಗಳನ್ನು ಓದ್ತಾ ಓದ್ತಾ ಅವರ ಸ್ವಭಾವ ನಮಗೆ ಅರ್ಥ ಆಯಿತು. ಅವರು ಯಾವತ್ತೂ ಆತ್ಮರತಿಯಲ್ಲಿ ತೊಡಗ್ತಾ ಇರಲಿಲ್ಲ. ಅಂದರೆ ಒಂದು ಕೃತಿಯನ್ನು ಬರೆದ ಮೇಲೆ ನನ್ನ ಕೆಲಸ ಮುಗೀತು, ಅದೇನಿದ್ರೂ ಇನ್ನು ಓದುಗರಿಗೆ ಸೇರಿದ್ದು ಅನ್ನುವಂಥ ಒಂದು ನಿರ್ಲಿಪ್ತ ಮನೋಭಾವವನ್ನು ಹೊಂದಿದ್ದರು. ಯಾವ ಕೃತಿಯ ಬಗ್ಗೆ ಕೂಡ, ಪಾತ್ರದ ಬಗ್ಗೆ ಕೂಡ ಅವರನ್ನು ನೀವು ಸಾರ್ವಜನಿಕವಾಗಿ ಕೇಳಿದ್ರೆ ಅದಾಯಿತು ಬಿಡಿ, ಅದ್ರ ವಿಷಯ ಮತ್ತೆ ಯಾಕೆ ಮಾತಾಡ್ತೀರಿ ಅಂತಲೇ ಹೇಳ್ತಾಯಿದ್ರು. ಅಂದರೆ ಮೇಲ್ನೋಟಕ್ಕೆ ನೋಡುವವರಿಗೆ ಬಹಳ ಗಂಭೀರ ವ್ಯಕ್ತಿ, ಒಂದು ರೀತಿ ಸಿಡುಕು ಮನೋಭಾವದವರು, ಒಂದು ಸೌಜನ್ಯದಿಂದ ಅವರು ಮಾತಾಡಿಸ್ತಾ ಇರಲಿಲ್ಲ, ಹೀಗೆಲ್ಲ ಅನಿಸುತ್ತೆ. ಆದರೆ ಅವರ ಒಳಗನ್ನು ನೋಡಿದವರಿಗೆ ಗೊತ್ತಿದೆ ಅವರು ತುಂಬ ಅಂತರ್ಮುಖಿಯಾಗಿದ್ದರು. ಯಾಕೆಂದರೆ ಬಹಳ ಯಾತನಾಮಯವಾದಂಥ ಒಂದು ಬಾಲ್ಯ ಹಾಗೂ ಯೌವನವನ್ನು ಅವರು ಕಳೆದಿದ್ದು. ಅದಾದ ಮೇಲೆ ಅವರು ಸ್ವಪ್ರಯತ್ನದಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿ ಮುಂದೆ ಸಾಹಿತ್ಯದಲ್ಲಿ ತೊಡಗಿದಾಗೆ ಕೂಡ ದೇಶದಾದ್ಯಂತ ಸಂಚಾರ ಮಾಡ್ತಾರೆ. ಉತ್ತಮ ಜಾತಿಯಲ್ಲಿ ಹುಟ್ಟಿದ ಕಾರಣಕ್ಕಾಗಿಯೇ ಅವರು ಅನೇಕ ರೀತಿಯ ಅವಮಾನಗಳನ್ನು ಅನುಭವಿಸ್ತಾರೆ. ಜೊತೆಗೆ ಈ ಪಕ್ಷಪಾತ ಅಂತೀವಲ್ಲ, ಹಾಗೆ ಸಾಕಷ್ಟು ಗೌರವಗಳಿಂದ, ಸ್ಥಾನಗಳಿಂದ ವಂಚಿತರಾಗ್ತಾ ಹೋಗ್ತಾರೆ. ಹಾಗಾಗಿ ಒಂದು ರೀತಿಯಲ್ಲಿ ಅವರು ಅಂತರ್ಮುಖಿಯಾಗಿ ತಮ್ಮ ಕೆಲಸವನ್ನು ತಾವು ಮಾಡ್ಕೊಂಡು ಹೋಗ್ತಾಯಿದ್ರು. ನೋಡಿ, ಭೈರಪ್ಪನವರು ಬಲಪಂಥೀಯರು ಅಂತಾರೆ, ಇನ್ನು ಕೆಲವರನ್ನ ಎಡಪಂಥೀಯರು ಅಂತಾರೆ. ನನಗೆ ಈ ಎಡಪಂಥ ಬಲಪಂಥ ಇದು ಯಾವುದೂ ಗೊತ್ತಿಲ್ಲ. ಯಾಕೆಂದರೆ ನಾವೆಲ್ಲ ಒಂದು ರೀತಿಯಲ್ಲಿ ಮನುಷ್ಯ ಪಂಥವನ್ನು ನಂಬಿರುವವರು. ಭೈರಪ್ಪನವರು ಯಾವತ್ತೂ ಬಲಪಂಥೀಯರು ಅಂತ ನನಗಂತೂ ಅನ್ನಿಸಿಲ್ಲ. ಯಾಕೆಂದರೆ ಅವರ ಎಲ್ಲ ಕೃತಿಗಳನ್ನು ಒಂದಕ್ಕಿಂತ ಹೆಚ್ಚು ಬಾರಿ ಆಳವಾಗಿ ಅಭ್ಯಾಸ ಮಾಡಿದಾಗ ಅಲ್ಲಿ ನಮಗೆ ಅವರ ಬಲಪಂಥೀಯತೆ ಯಾವುದು ಗೋಚರ ಆಗೋದಿಲ್ಲ. ಇನ್ನು ಅವರ ಬರವಣಿಗೆಯ ಒಂದು ವಿಸ್ತಾರವನ್ನು ಗಮನಿಸಿದರೆ ನಿಜವಾಗಿಯೂ ಒಬ್ಬ ವ್ಯಕ್ತಿ ತನ್ನ ಜೀವಮಾನದಲ್ಲಿ ಇಷ್ಟೆಲ್ಲವನ್ನು ಬರೆಯೋದಕ್ಕೆ ಸಾಧ್ಯನಾ ಅಂತ ನಮಗೆ ಆಶ್ಚರ್ಯ ಆಗುತ್ತೆ. ನೋಡಿ, ಪರ್ವಾಕೃತಿಯನ್ನು ಬರೆಯೋದಕ್ಕೆ ಅವರು 20 ವರ್ಷಗಳ ಸಿದ್ಧತೆಯನ್ನು ಮಾಡ್ಕೋತಾರೆ. ಇಡೀ ಭಾರತವನ್ನು ಸುತ್ತಾಡ್ತಾರೆ. ಕೊನೆಗೆ ಎಲ್ಲ ಪವಾಡಗಳಿಂದ ಹೊರತಾಗಿ ಮಹಾಭಾರತದ ಕಥೆಯನ್ನು ಹೊಸ ಬೆಳಕಿನಲ್ಲಿಟ್ಟು ನಮಗೆ ತೋರಿಸ್ತಾರೆ. ಇನ್ನು ಅವರ ಕೊನೆಯ ಕಾದಂಬರಿ ಉತ್ತರಕಾಂಡ, ಅದು ಪರ್ವದ ರೀತಿಯಲ್ಲಿಯೇ ರಾಮಾಯಣವನ್ನು ಪವಾಡಗಳಿಂದ ಹೊರತಾಗಿಸಿ ಒಂದು ಹೊಸ ಬೆಳಕಿನಲ್ಲಿಟ್ಟು ನಮಗೆ ತೋರಿಸುವಂಥ ಒಂದು ಪ್ರಯತ್ನ. ಈ ಎರಡೂ ಪ್ರಯತ್ನಗಳಲ್ಲಿ ಅವರು ಯಶಸ್ವಿ ಆಗ್ತಾರೆ. ಇನ್ನು ಅವರ ಬಹಳ ಚರ್ಚಿತವಾದಂಥ ಒಂದು ಕಾದಂಬರಿ ಆವರಣ, ಅದು ಭಾರತದ ಇತಿಹಾಸವನ್ನು ಶೋಧಿಸುವಂಥ, ಸತ್ಯಶೋಧನೆಯನ್ನು ಮಾಡುವಂಥ ಒಂದು ಕೃತಿ. ಅದಕ್ಕಾಗಿ ಅವರು ನೂರಾರು ಗ್ರಂಥಗಳನ್ನು ಅಲ್ಲಿ ಉಲ್ಲೇಖ ಮಾಡಿದ್ದಾರೆ, ಆಳವಾಗಿ ಅಭ್ಯಾಸ ಮಾಡಿ ಬರೆದಿದ್ದಾರೆ. ಆದರೆ ಅದು ಹಿಂದೂ ಹಾಗೂ ಮುಸ್ಲಿಂ ನಡುವಿನ ಒಂದು ಸೌಹಾರ್ದಕ್ಕೆ ಕುತ್ತು ತರುವಂಥ ಒಂದು ವಿಚಾರ ಧಾರೆಯನ್ನು ಹೊಂದಿರುವಂಥ ಕಾದಂಬರಿ ಅನ್ನುವ ಕಾರಣಕ್ಕೆ ಸಾಕಷ್ಟು ಜನ ಅದನ್ನು ವಿರೋಧಿಸಿದರು. ಹಾಗೆ ವಿರೋಧಿಸಿದ್ರಿಂದಲೇ ಅದು ಸುಮಾರು 65 ಮರುಮುದ್ರಣಗಳನ್ನು ಕಂಡಿತು. ಅದರ ಕುರಿತಂತೆ ಕೂಡ ನಾವು ಸಂಚಿಕೆಯನ್ನು ಈಗಾಗಲೇ ಮಾಡಿದ್ದೀವಿ. ಇನ್ನು ಸಿನಿಮಾ ಕ್ಷೇತ್ರಕ್ಕೆ ಭೈರಪ್ಪನವರ ಕೊಡುಗೆ ಅಥವಾ ಅವರ ಸಂಬಂಧ ಅಂತ ಹೋದಾಗ ನಮಗೆ ಮೊದಲನೇದಾಗಿ ಭೈರಪ್ಪನವರ ವಂಶವೃಕ್ಷ ಕಾದಂಬರಿ ಹೊಸ ಅಲೆಯ ಕನ್ನಡ ಚಿತ್ರಗಳ ಪರಂಪರೆಯಲ್ಲಿ ಸಂಸ್ಕಾರ ಚಿತ್ರದ ನಂತರ ತೆರೆಗೆ ಬಂದಿರುವಂಥ ಒಂದು ಉದಾಹರಣೆ ನಮ್ಮ ಕಣ್ಣೆದುರಿಗಿದೆ. ಅದಾದ ಮೇಲೆ ಅವರ ತಬ್ಬಲಿಯು ನೀನಾದೆ ಮಗನೇ ಕೂಡ ಕನ್ನಡ ಹಾಗೂ ಹಿಂದಿ ಭಾಷೆಗಳಲ್ಲಿ ಚಲನಚಿತ್ರ ಮಾಧ್ಯಮಕ್ಕೆ ಅಳವಡಿಕೆಯಾಗಿದೆ. ನಂತರ ಮತದಾನ ಹಾಗೂ ನಾಯಿ ನೆರಳು ಕೃತಿಗಳು ಸಹ ಸಿನಿಮಾ ಮಾಧ್ಯಮದಲ್ಲಿ ಅಳವಡಿಕೆಯಾಗಿವೆ. ಇನ್ನು ಅವರ ಆತ್ಮವೃತ್ತಾಂತದಂತೆಯೇ ಇರುವ ಗೃಹಭಂಗ ಕೃತಿಯನ್ನು ಗಿರೀಶ್ ಕಾಸರವಳ್ಳಿಯವರು ನಮಗೆ ಕಿರುತೆರೆಯ ಮೂಲಕ ಒಂದು ದೊಡ್ಡ ಕ್ಯಾನ್ವಾಸಿನಲ್ಲಿ ಕಟ್ಟಿಕೊಟ್ಟಿದ್ದಾರೆ. 60, 70, 80ರ ದಶಕದಲ್ಲಿ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ರೀತಿಯಲ್ಲಿ ಕೆಲವು ಬಣಗಳಿದ್ವು. ಇವತ್ತಿಗೂ ಎಲ್ಲ ಕ್ಷೇತ್ರಗಳಲ್ಲೂ ಆ ರೀತಿಯ ಬಣಗಳಿರ್ತವೆ. ಒಂದು ಬಣದಲ್ಲಿ, ಸಾಹಿತ್ಯ ಬಣದಲ್ಲಿ UR ಅನಂತಮೂರ್ತಿಯವರಿದ್ದರೆ, ಇನ್ನೊಂದು ಬಣದಲ್ಲಿ ಭೈರಪ್ಪನವರಿದ್ದರು. ಒಂದು ರೀತಿಯಲ್ಲಿ ಅವರಿಬ್ಬರ ಒಂದು ವಾಗ್ವಾದ, ಪೈಪೋಟಿ, ವಿವಾದಗಳು ಅವತ್ತಿನ ಪತ್ರಿಕೆಗಳಿಗೆ ಆಹಾರವಾಗಿದ್ವು. ಬೇಕಾದಷ್ಟು ಅದರ ಬಗ್ಗೆ ಚರ್ಚೆ ನಡೀತಾ ಇತ್ತು. ಒಂದು ಕಾಲಘಟ್ಟದಲ್ಲಿ ಮೈಸೂರಿನಲ್ಲಿ SL ಭೈರಪ್ಪನವರ ಮನೆಯ ಮೇಲೆ ರಾತ್ರಿಯ ಹೊತ್ತು ಕಲ್ಲು ತೂರಾಟ ಕೂಡ ನಡೆದಿತ್ತು. ಅದಕ್ಕೆ ಅವರು ಪೊಲೀಸರ ಮೊರೆ ಹೋಗ್ತಾರೆ. ಅವತ್ತು ಪೊಲೀಸರಿಗೂ ಗೊತ್ತಿತ್ತು ಅದನ್ನು ಯಾರು ಮಾಡಿಸಿದ್ದು ಅಂತ, ಕನ್ನಡ ಜನತೆಗೂ ಗೊತ್ತಿತ್ತು. ಆದರೆ ಭೈರಪ್ಪನವರು ಅದನ್ನು ಮುಂದೆ ಬೆಳೆಸೋದಕ್ಕೆ ಹೋಗಲಿಲ್ಲ, ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡು ಹೋದರು. ಕನ್ನಡದಲ್ಲಿ ಬರೆದು ಕನ್ನಡವಲ್ಲದೆ ಭಾರತದ ಬೇರೆ ಬೇರೆ ಭಾಷೆಗಳು ಜೊತೆಗೆ ವಿದೇಶಗಳಲ್ಲಿ ಕೂಡ ಬೇರೆ ಬೇರೆ ಭಾಷೆಗಳಿಗೆ ತಮ್ಮ ಕೃತಿ ಅನುವಾದವಾಗುವ ಮೂಲಕ ಕನ್ನಡದ ಸೊಗಡನ್ನು, ಕನ್ನಡದ ಹಿರಿಮೆಯನ್ನು ವಿಶ್ವದಾದ್ಯಂತ ಪಸರಿಸಿದಂಥ ಹಿರಿಯ ಜೀವ SL ಭೈರಪ್ಪನವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರಿಗೆ ಗೌರವಾರ್ಥವಾಗಿ ಈ ಒಂದು ಸಂಚಿಕೆಯನ್ನು ಸಲ್ಲಿಸಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.